ಚಂದ್ರ, ಚಂದ್ರ ಹೇಗಿದ್ಯಾ? ಅಮ್ಮ ಯಾರು ಬಂದಿದ್ದಾರೆ ನೋಡು ಬಾ.
ಹಾ ಚಂದ್ರ, ಚೆನ್ನಾಗಿದ್ಯೇನಮ್ಮ?
ಅಮ್ಮ, ದಯವಿಟ್ಟು ಕ್ಷಮಿಸಿ.
ಅಯ್ಯೋ ಪರವಾಗಿಲ್ಲಮ್ಮ.
ಏನು ನೀನ್ ಕೊಟ್ಟೆ ಇಟ್ಗೆ ನಮ್ಮ ಅಣ್ಣ ಹೇಗ್ ನೆಲ ಕಚ್ಚಿದಾನೆ ಅಂತ ನೋಡೋದಕ್ ಬಂದ್ಯಾ?
ಏನಮ್ಮ ಇದು, ಇಷ್ಟಕ್ಕೆಲ್ಲ ಕಣ್ಣೀರ್ ಹಾಕ್ತಾರಾ? ನೀನೇನು ಬೇಜಾರ್ ಮಾಡ್ಕೋಬೇಡ, ಅವನ್ ಚೆನ್ನಾಗೇ ಇದ್ದಾನೆ, ರೂಮಲ್ಲಿದ್ದಾನೆ, ಹೋಗ್ ನೋಡು, ಕರ್ಕೊಂಡು ಹೋಗಿ.
ಬಾ ಚಂದ್ರ.
ಹೋಗಮ್ಮ.
ನೋಡು, ಅಣ್ಣಂಗೆ ಸೇವೆ ಮಾಡಿಸ್ಕೊಳಕ್ಕೆ ಒಳ್ಳೆ ಚಾನ್ಸ್ ಸಿಕ್ಕಿದೆ, ಚೆನ್ನಾಗ್ ಸೇವೆ ಮಾಡಿಸ್ಕೊತಾ ಇದ್ದಾನೆ. ಕೂತ್ಕೋ. ನೀವಿಬ್ರು ಮಾತಾಡ್ತಾ ಇರಿ, ನಾನ್ ಬೇಗ ಹೋಗಿ ಕಾಫಿ ತಂದ್ಬಿಡ್ತೀನಿ.
ಇರು, ನಾನು ಬರ್ತೀನಿ.
ಏನು ಬೇಡಮ್ಮ ರಾಜ್ಕುಮಾರಿ, ನೀನ್ ಕೂತಿರು, ನಾನ್ ಬೇಗ ಹೋಗಿ ಬಂದ್ಬಿಡ್ತೀನಿ.
ಅದ್ ಸರಿ, ನೀವು ಅಲಂಕಾರ ಮಾಡ್ಕೊಳಕ್ಕೆ ಎಷ್ಟು ಟೈಮ್ ತಗೋತೀರಾ?
ಯಾಕೋ ಪಾಪ ಅವಳನ್ನ ರೇಗಿಸ್ತಾ ಇದ್ಯಾ? ಅವಳು ರಾಜ್ಕುಮಾರಿ, ನನ್ ಹಾಗೆ ಅಮ್ಮನ್ ಹಾಗೆ ಡ್ರೆಸ್ ಮಾಡ್ಕೊಳಕ್ಕಾಗತ್ತಾ? ಅದು ಅವ್ರ ಮನೆ ಸಂಪ್ರದಾಯ.
ಅದಕ್ಕೆ ನಾನು ಹೇಳಿದ್ದು ನಾನು ನಿನ್ ಜೊತೆ ಬರ್ತೀನಿ ಅಂತ.
ಪಾಪ ಚಂದ್ರ.
ಹಲೋ, ಅವರು ನೀನ್ ಅನ್ಕೊಂಡಷ್ಟು ಪಾಪ ಅಲ್ಲಮ್ಮ, ಅವರು ತುಂಬಾನೇ ಬುದ್ಧಿವಂತರು.
ನಿಮ್ಗೆ ಹೇಗೆ ಗೊತ್ತು ನಾನ್ ಬುದ್ಧಿವಂತೆ ಅಂತ?
ಸುಮ್ಮನೆ ಕೂತಿದ್ದಾಗ್ಲೂ ಕಣ್ಣಲ್ಲೇ ಮಾತಾಡ್ತಾ ಇದ್ರಲ್ಲ.
ಬಿಡು ಅಂದ್ರೆ.
ಸಾರಿ, ನನ್ನಿಂದಾನೇ ನಿಮಗ್ ನೋವಾಗಿದ್ದು.
ಪರವಾಗಿಲ್ಲ ಬಿಡಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ. ಇಲ್ಲ ಅಂದ್ರೆ ನೀವು ನನ್ನ ನೋಡೋಕೆ ಇಲ್ಲಿ ತನಕ ಬರ್ತಾ ಇದ್ರಾ?
ಬರ್ತಾ ಇದ್ದೆ. ರುದ್ರಾಕ್ಷಿ.
ನನ್ನ ಈ ರುದ್ರಾಕ್ಷಿ ಸರ ಅಂದ್ರೆ ನಿಮ್ಗಿಷ್ಟ ಅಲ್ವಾ?
ಹೌದು, ನಿಮ್ಗೆ ಹೇಗೆ ಗೊತ್ತು?
ನೀವು ರೆಪ್ಪೆ ಬಡಿದೆ ಅದನ್ನೇ ನೋಡ್ತಾ ಇದ್ರಲ್ಲ, ಅದಕ್ಕೆ ಕೇಳಿದೆ. ಆದ್ರೆ ನಿಮ್ಗೆ ಅದನ್ನು ಕೊಡಲ್ಲ, ಇದನ್ನು ಕೊಡ್ತೀನಿ. ಇದು ಭದ್ರಾಣಿ, ರುದ್ರಾಕ್ಷಿ ಹೆಂಡತಿ.
ರುದ್ರಾಕ್ಷಿ ಹೆಂಡತಿನಾ? ಕೊಡಿ.
ನಿಮ್ಮ ಬೆರಳುಗಳು ತುಂಬಾ ಚೆನ್ನಾಗಿದೆ.
ಓ, ಆ ಭದ್ರಾಣಿ ನಿನಗ್ ಕೊಟ್ನಾ? ಹಾಕು ಹಾಕು, ಒಳ್ಳೇದಾಗತ್ತೆ. ಹಿಮಾಲಯದಲ್ಲಿ ಅವನಿಗೆ ಬಾಬಾಜಿ ಕೊಟ್ಟಿದ್ದು.
ನಮ್ಮಣ್ಣ ತುಂಬಾ ಕಣ್ಣು ಹಾಕಿದ್ದಾನೆ ಅನ್ಸುತ್ತೆ.
ನಾನು ಹೊರಡ್ತೀನಿ.
ನಿಮ್ಮ ಬೆರಳುಗಳು ತುಂಬಾ ಚೆನ್ನಾಗಿದೆ.
ಆಕಾಶದಲ್ಲಿ ಲಕ್ಷಾಂತರ ನಕ್ಷತ್ರಗಳಿದ್ರು ಚಂದ್ರ ಒಬ್ಬನೇ ಒಬ್ಬ. ನಮ್ಮ ಚಂದ್ರನಿಗೆ ಚಂದ್ರನಂತ ಹುಡುಗನೇ ಸಿಕ್ಬೇಕು.
ಬರ್ತಾ ಇದ್ದಾನಲ್ಲ ನಮ್ಮ ಚಂದ್ರನಿಗೆ ಚಂದ್ರನಂತ ಹುಡುಗ.
ಯಾರು?
ನಮ್ಮ ರಾಣಿ ಸರಳಾದೇವಿ ಮಗ ಆರ್ಯ.
ಆರ್ಯನೇ?
ನಮ್ಮ ರಾಜಮನೆತನಕ್ಕೆ ಸೇರಿದವರೇ. 20 ವರ್ಷಗಳ ಹಿಂದೆ ಅಮೆರಿಕಾಗ್ ಹೋಗಿ ಅಲ್ಲೇ ಸೆಟ್ಲ್ ಆಗಿದ್ದಾರೆ.
ಅವನು ಅಲ್ಲೇ ಹುಟ್ಟು ಬೆಳೆದಿದ್ರು. ತುಂಬಾ ಒಳ್ಳೆ ಹುಡುಗ, ದೊಡ್ಡ ಬಿಸ್ನೆಸ್ ಮ್ಯಾನು ಅವನು. ಏನ್ ಮಗಳೇ?
ಅಪ್ಪ ಪ್ಲೀಸ್, ನಂಗೆ ಅಮೆರಿಕಾಗ್ ಹೋಗಕ್ ಇಷ್ಟ ಇಲ್ಲ.
ಮಗಳೇ, ಆರ್ಯ ನಿನಗೆ ಹೇಳ್ ಮಾಡ್ಸದ್ ಜೋಡಿಮ್ಮ.
ನಿಮ್ಮಿಂದ ದೂರ ಇರಕ್ಕಾಗಲ್ಲ.
ನೀನ್ ಈಗ್ಲೇ ನೆಪ ಹೇಳಕ್ ಶುರು ಮಾಡ್ಬೇಡ. ನಮ್ ಸರಳ ತುಂಬಾ ಒಳ್ಳೆಯವಳು.
ಹಾಗಾದ್ರೆ ನಮ್ ಮಗು ಮದುವೆ ಮಾಡ್ಕೊಂಡು ಅಮೆರಿಕಾಗ್ ಹೋಗುತ್ತೆಯೇ?
ಹೌದು, ರಾಣಿ ಸರಳ ಅವ್ರ ಮಗ ಬರ್ಲಿಲ್ವೇ? ನೀವು?
ಎಲ್ರು ಬಂದಿದ್ದಾರೆ, ಆದ್ರೆ ಅವರೆಲ್ಲರೂ ಈ ನೆಲದ ಮೇಲೆ ಕಾಲಿಡಕ್ ಮುಂಚೆ ನಾ ಸ್ಪಾಟ್ ನ ವೆರಿಫಿಕೇಶನ್ ಮಾಡಕ್ ಬಂದಿದ್ದೀನಿ. ನನ್ನ ಮೂಗಿದೆಲ್ಲ ಮೂಗು, ಇದೊಂಥರ ನಾಯಿ ತರ, ಈ ಸ್ನಿಫರ್ ಡಾಗ್ ಅಂತಾರಲ್ಲ ಆ ತರ. ಬಾಂಬ್ ಗಿಮಿದ್ಯಾ ಚೆಕ್ ಮಾಡ್ಬಿಡ್ತೀನಿ. ಸಾರಿ, ಈ ಹೂವಲ್ಲಿ ಬೊಕ್ಕೆಯಲ್ಲಿ ಬಾಂಬ್ ಇಡೋದು ಇಂಡಿಯಾದಲ್ಲಿ ಸಹಜ.
ಅಲ್ಲೇನೋ ಬಾಂಬ್ ಸಿಕ್ತಾ?
So good to be in India.
Yes.
Come on.
Sure.
Mom.
Thank you.
Shall we?
Why not?
Welcome to India.
Namaste.
Thank you.
Thank you.
Thank you.
Welcome to India.
I'm Arya. Nice to meet you.
Hey, Devdatt ಅಲ್ವಾ?
ಹಾ.
ತುಂಬಾ ವರ್ಷ ಆಯ್ತು ನಿಮ್ಮನ್ನ ನೋಡಿ.
ಬನ್ನಿ ಹೋಗೋಣ.
ಓಕೆ.
Andy, luggage ಕಾರಲ್ಲಿಡು.
Yes, your highness. ಛೇ, ಯಾರ್ಯಾರನ್ನ ಎಲ್ಲೆಲ್ಲಿ ಇಡ್ಬೇಕೋ ಅಲ್ಲಿ ಇಡ್ಬೇಕು. ಎಲ್ಲರನ್ನ ಒಂದೇ ತರ ನೋಡಿದ್ರೆ ಹಿಂಗೆ ಆಗೋದು. ಇದೇ ನಾನು ಅಮೆರಿಕಾದಲ್ಲಿ ಇದ್ದಿದ್ರೆ ನನ್ನ ವ್ಯಾಲ್ಯೂ ಏನು, ನನ್ನ ಗೆಸ್ಟರ್ಸ್ ಏನು?
Hello.
Great insult.
Hello mister.
Yes.
What is this?
ಹಾ, ಲಗೇಜ್.
ನಾನು ನಿನ್ ಬಗ್ಗೆ ಹೇಳಿಲ್ಲ, ಇದೇನಿದು?
ಅದು ಲಗೇಜ್.
ಓ, ಹೆಸರು?
Andy Robert.
Andy Robert.
Yes.
ಇದೇನಿದು black noodles?
Hello, don't touch it. This is American style, you know.
Oh.
Yeah.
Andy Roberts cricket ಆಡ್ತೀರಾ?
ಇಲ್ಲ, ನಾನು ಬ್ಯಾಸ್ಕೆಟ್ ಬಾಲ್ ಆಡ್ತೀನಿ.
ಬ್ಯಾಸ್ಕೆಟ್ ಬಾಲ್ಗೂ ನಿಮ್ ಹೈಟ್ಗೂ ಮ್ಯಾಚ್ ಆಗಲ್ವಲ್ಲ, ಅದು ಹೇಗೆ ಬಾಲ್ ಹಾಕ್ತೀರಾ?
ಆ ಟೈಮಲ್ಲಿ ಕೆಳಗಿಂದ ಯಾವನ ನುಗ್ತಾನೆ. ಹಲೋ, ಅದ್ ನಿನ್ ಬೇಡದ ವಿಷಯ. Where is my room?
This side.
I don't want that room. I want this special room.
Okay, take it.
Thank you.
But ಈ ರೂಮಲ್ಲಿ ಮಲಗಕ್ಕಾಗಲ್ಲ, ಯಾವಾಗ್ಲೂ ಕೂತ್ಕೊಂಡಿರ್ಬೇಕು.
ಯಾಕೋ?
ಅದು ಟಾಯ್ಲೆಟ್ ಕಣೋ.
ಎಲ್ಲಿ ರಾಜ್ಕುಮಾರಿನೇ ಕಾಣಿಸ್ತಿಲ್ವಲ್ಲ?
ಬಂದ ತಕ್ಷಣ ರಾಜ್ಕುಮಾರಿನೇ ನೋಡ್ಬೇಕಾ? ಮೊದ್ಲು ಎಲ್ಲಾರನ್ನೂ ಮಾತಾಡ್ಸು.
Just kidding mom, I'll do as you say.
ಇವಳೆ ನನ್ನ ಮಗಳು, ನನ್ನ ಜೀವ, ರಾಜ್ಕುಮಾರಿ ಅಮ್ಮಣ್ಣಿ Chandravati.
Wow, she's really beautiful. ಅಮೇರಿಕಾದಲ್ಲಿ ನಂಗೆ ಇರೋ ಗರ್ಲ್ ಫ್ರೆಂಡ್ಸ್ ಎಲ್ಲ ಇವಳ ಮುಂದೆ ಝೀರೋ ಬಿಡು.
ಗರ್ಲ್ ಫ್ರೆಂಡ್ಸಾ? ಅಂದ್ರೆ ಪಿಕಪ್, ಡ್ರಾಪ್, ಎಸ್ಕೇಪ್ ಎಲ್ಲ ಉಂಟಾ?
ಆಹಾಹಾ, ಅಮೆರಿಕದಲ್ಲಿ ಹುಟ್ ಬೆಳೆದಿದ್ದು, ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಜಾಸ್ತಿ. ಇನ್ನೂ ಚಿಕ್ಕವನಲ್ವಾ?
ಇಷ್ಟು ಚಿಕ್ಕ ಮಗುನಾ? ವಯಸ್ಸೆಷ್ಟು? ಈಗ್ಲೂ ಹಗ್ಗೀಸೆ ಹಾಕ್ತೀರಾ?
ಚಂದ್ರ, ಯಾಕಮ್ಮ ಏನು ಮಾತಾಡ್ತಾನೆ ಇಲ್ಲ? ನೀನ್ ಚೆನ್ನಾಗ್ ಹಾಡ್ತೀಯ ಅಂತ ದತ್ತ ಹೇಳ್ತಿದ್ದ.
ಹಾಡು ಅಂದ್ರೆ ಅವಳಿಗೆ ಪ್ರಾಣ.
ಮ್ಯೂಸಿಕ್ ಅಂದ್ರೆ ನಂಗೂ ತುಂಬಾ ಇಷ್ಟ. Michael Jackson, Britney Spears, Madonna, Shakira ಇವರ ಹಾಡುಗಳನ್ನೆಲ್ಲ ಹಾಡ್ತೀಯಾ?
ಇಲ್ಲ, ನನ್ಗದೆಲ್ಲ ಬರಲ್ಲ.
ನೀವು ಶಕೀರಾ ಫ್ಯಾನಾ?
Yeah man.
ನಾನು ಅಷ್ಟೇ. ಅವಳು ಹಾಡೋ ಹಾಡು ದುಪ್ಪಟ್ಟ ಸೈಜು, ಹಾಕೋ ಡ್ರೆಸ್ ಪುಟುಕೋಸಿ size.
Is correct.
He's funny, mom.
Oh God.
Sorry ಪಿತಾಜಿ.
What a beautiful palace. Chandra room ಎಲ್ಲಿದೆ ಹೇಳ್ತೀಯಾ ಪ್ಲೀಸ್?
ಹೀಗೆ ಸೀದಾ ಹೋಗಿ, ಅಲ್ಲಿ ನಿಮ್ಗೆ ಮಾಡಿ ಮೇಲೆ ಹೋಗೋ ಮೆಟ್ಲು ಸಿಗುತ್ತೆ. ಅದನ್ನ ಬಲಗಡೆಗೆ ಹೋಗಿ, ಅಲ್ಲಿ ನಿಮ್ಗೆ ಎರಡು ಬಾಗಿಲುಗಳಿವೆ. ಅಲ್ಲಿ ಎರಡನೇ ಬಾಗಿಲಿಗೆ ಹೋದ್ರೆ.
Hold on, hold on, hold on. ನಿಮ್ ಪ್ಯಾಲೇಸ್ ತುಂಬಾ ದೊಡ್ಡದಾಗಿದೆ, ನನಗೆ ಹುಡ್ಕೋದು ತುಂಬಾ ಕಷ್ಟ. ನೀನೇ ಕರ್ಕೊಂಡು ಹೋಗ್ತೀಯಾ please Chinnu, please?
ಸರಿ.
Oh, you are the cutest. After you.
ಅಕ್ಕ ಅಕ್ಕ, ಅಮೆರಿಕ ಬಂದಿದ್ದಾನೆ. ಅಯ್ಯೋ.
Hello princess. So this is a room? Fascinating. ಏನ್ರಿ ನಿಮ್ ರೂಮ್ನ ಒಳ್ಳೆ ಮ್ಯೂಸಿಯಂ ತರ ಇಟ್ಕೊಂಡಿದ್ದೀರಾ? ಇಷ್ಟು ಹಳೇದನ್ನೆಲ್ಲ ಯಾಕೆ ಇಟ್ಕೊಂಡಿದ್ದೀರಾ? ಇದನ್ನೆಲ್ಲ ಗರಾಜ್ ಸೇಲ್ಗೆ ಹಾಕ್ಬಾರ್ದಾ? ಓ ಸಾರಿ ಸಾರಿ ಪ್ರಿನ್ಸೆಸ್.
ಹಾಗೆಲ್ಲ ಹೇಳ್ಬೇಡಿ. ಹಳೆದನ್ನೆಲ್ಲ ಬಿಸಾಕ್ಬೇಕು ಅಂದ್ರೆ ಅಜ್ಜಿ, ತಾತ, ಅಪ್ಪ, ಅಮ್ಮ ಎಲ್ರನ್ನೂ ಬಿಸಾಕಕ್ಕಾಗತ್ತಾ?
ಈ ಪುಸ್ತಕಗಳನ್ನೆಲ್ಲ ನಮ್ ತಾತ ಮುತ್ತಾತ ಬರ್ದಿರೋದು.
ಓ,
ನಮ್ ವಂಶದ ಇತಿಹಾಸ ಹೇಳೋ ಅಮೂಲ್ಯ ವಸ್ತುಗಳು. ಈ ಪುಸ್ತಕಗಳೇ ಇಲ್ದೇ ಇದ್ದಿದ್ರೆ ಜ್ಞಾನ ಬೆಳೆಯೋದಾದ್ರೂ ಹೇಗೆ? ಹಾ?
ವಾವ್. I mean ಸಾರಿ, ಈ ರೂಮಲ್ಲಿ ಪ್ರಿನ್ಸೆಸ್ ಚಂದ್ರ ಒಬ್ಳೇ ಇರ್ತಾಳೆ ಅನ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ ಅವ್ರ ತಾತ ಮುತ್ತಾತ ಅಜ್ಜಿ ಎಲ್ಲರೂ ಇದ್ದಾರೆ. ಸೊ ಈ ವಾಕಿಂಗ್ ಸ್ಟಿಕ್ ಬರೀ ವಾಕಿಂಗ್ ಸ್ಟಿಕ್ ಅಲ್ಲ, ನಿಮ್ ತಾತ, ರೈಟ್? ಹಾ. ನಮಸ್ತೆ ತಾತ, ಚೆನ್ನಾಗಿದ್ದೀರಾ? ಬನ್ನಿ ತಾತ, ಜಾಲಿಯಾಗಿ ಒಂದು ವಾಕ್ ಹೋಗೋಣ. ಕಮಾನ್. ಓ ಸಾರಿ ತಾತ, I am extremely sorry princess. I am sorry Chandra.
ಇಲ್ಲಿರೋ ಪ್ರತಿಯೊಂದು ವಸ್ತು ಜೊತೆ ನನ್ನ ಸಂಬಂಧ ಇದೆ, ಗೊತ್ತಾಯ್ತಾ?
Chandra, I didn't mean.